ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತು ನಾನು ವಿಟ್ಲ ಕಡೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ರಮದಾನ್ ಇಪ್ಪತ್ತನೇ ದಿನ. ಸೊ ಇವತ್ತೇನೆಂದರೆ ನನ್ನ ಗಾಡಿಯ ನಂಬರ್ ಪ್ಲೇಟ್ ಹಾಕ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡುವ.
ಅಲ್ಲ.
ಎನ್ನ ಬೈಕ್ ಚೂರು ಅಂಚನೆ ಉಂಡಿ ಐಕ್ಲ ಕೊಂಚ ಪಾಡ್ಲೆ.
ಓ ಬನ್ನಿ ಸರಿ,
ಬೈಕ್ ಟ್ಯಾಂಕ್ ಚೂರು ಸ್ಕ್ರಾಚ್ ಆತುಂಡು.
ಬನ್ನಿ. ಹೀಗೆ ಮಾಡಬೇಕು. ಇಲ್ಲೊಂದು ಬೇರೆ ಹೋಲ್ ತೆಗಿಬೇಕು. ಎಂತ ಮಾಡ್ತೀರಿ? ಹಾಂ, ಇದು ಕರೆಕ್ಟ್ ಉಂಟು. ಇದು ಮಾತ್ರ ಅದು ಹತ್ತು ನಂಬರ್ ಇದಾಗಬೇಕು ಅಲ್ಲ.
ಆತ್ಮ.
ಹೋಲ್ ಮಾಡಿ ಇಟ್ಟಿರ್ತೇನೆ, ಆಯ್ತಾ? ಇದು.
ಸರಿಯಾ? ಸರಿಯಾ? ಆಯ್ತಾ?
ಜಾಗ್ರತೆ ಎಲ್ಲ ತೆಗಿಲಿಕ್ಕೆ. First class.
ಆಯ್ತು.
ಗೈಸ್, ಫೈನಲ್ ಆಗಿ ಮನೆಗೆ ರೀಚ್ ಆದೆ ನಾನು. ಸೊ ಮನೆಗೆ ಇನ್ನೂ ಹೋಗ್ಬೇಕಷ್ಟೇ. ಇಲ್ಲಿ ಗಾಡಿ ಒಂದು ನಿಲ್ಲಿಸ್ಬಿಟ್ಟಿದ್ದೀನಿ. ಮತ್ತು ಇವತ್ತು ತಲೆನೋವು ಸ್ಟಾರ್ಟ್ ಆಗಲಿಲ್ಲ ಅಂದರೆ ಸಾಕು. ಸಿಕ್ಕಾಪಟ್ಟೆ ಬಿಸಿಲಿಗೆ ಬಂದಿದ್ದೀನಿ. ಇವಾಗ ಹನ್ನೆರಡೂವರೆ ಒಂದು ಗಂಟೆ ಆಗ್ತಾ ಬಂತು. ಸೊ ಈ ಟೈಮಲ್ಲಿ ಬಂದಿದ್ದೀನಿ. ಈ ಬಿಸಿಲಿಗೆ ತಲೆನೋವು ಬೇಗ ಬರೋದು. ಸೊ ಅದಕ್ಕೆ ತಲೆನೋವು ಬರದಿದ್ದರೆ ಸಾಕು. ಓಕೆ, ಇನ್ನು ಇವತ್ತು ಅದು ಅಲ್ಲದೆ ನಮ್ಮ ಉಸ್ತಾದರಿಗೆ ಟಿಫಿನ್ ಇವತ್ತು. ಸೊ ಅದಕ್ಕೆ ಇವತ್ತೇನಾದರೂ ಫುಡ್ ಮಾಡಬೇಕಲ್ಲ ಅವ್ರಿಗೆ. ಇವತ್ತಿನ ಇಫ್ತಾರ್ ಉಸ್ತಾದರ ಬುತ್ತಿ ಏನಂತ ನೋಡಿ ಸ್ಪೆಷಲ್. ಓಕೆ,
ಇದು ಸಾರಿ, ಭಾಗ್ಯಲಕ್ಷ್ಮಿ ಅನ್ವಯ ಅಂಗಡಿಗಳು. ಯಾರಿಗೆ ಭಾಗ್ಯಲಕ್ಷ್ಮಿ ಅನ್ವಯ ಆಗ್ತದೆ ಅವರಿಗೆ ನಾನು ಪರ್ಸನಲ್ ಮೆಸೇಜ್ ನಿನ್ನೆಯಿಂದ ಹಾಕ್ತಾ ಇದ್ದೇನೆ, ಗ್ರೂಪಲ್ಲಿ ಹಾಕ್ತಾ ಇದ್ದೇನೆ. ಯಾರಿಗೆ ಅನ್ವಯ ಆಗ್ತದೆ ಅವರು ಆದಷ್ಟು ಬೇಗ ಅರ್ಜಿಯನ್ನು ಸೋಮವಾರ, ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ ಎಲ್ಲ ಹೇಳಿದ್ದೇನೆ, ಸೋಮವಾರ ಖಾಲಿ ಕೊಡಿ ನನಗೆ.
ಶಿಕ್ಕ
ಬಾಳ ಜೋಳಿದ್ದಾರೆ.
ಏನು
ಬಾಳ ಜೋಳಿದ್ದ.
ಜೋರಿದ್ದಲ್ಲ? ನೀ ಜೋರಿದ್ಯಾ? ಹಾಂ, ಇದ್ಯಾ? ನೀ ಜೋರಿಲ್ವಾ?
ಅವಳು ನಂಗೆ ಚುಚ್ಚಿತಾಳೆ, ಎಷ್ಟು ಚುಚ್ಚಿತಾಳೆ.
ಹೌದಾ? ಚುಚ್ಚಿತಲ್ಲ ಕಚ್ಚಿತಲ್ಲ?
ಈಗಂತೀಗ ಈಗಂತ
ಚಿವುಟುದು ಚಿವುಟುದಲ್ಲ ಅದು.
ಈಗ ಗಾಡಿ ಸತ್ತಿದೆ.
ಹ್ಞೂ, ನೀ ಅವಳಿಗೆ ಚಿವುಡ್ತೀಯಾ?
ಓ ನಿದ್ದೆ.
ಹಾಂ, ಹೌದಾ? ಸತ್ಯನೇ ಹೇಳ್ತಾಳೆ ಅವಳು.
ತಕ್ಕ ಮಂಡಿ.
ಹಾಂ, ರಿಕ್ಷಾ ಬತ್ತನ ಅಂದ
ಅಮ್ಮದ ಒಂದು ದಣಿ ಬಂದಿನಿ.
ಈ ಬತ್ತೈತೆ
ಬೈ ಬೈಕ ಬಳ ದಣಿ.
ಅಣ್ಣಲ್ಲೇ ತಂದು ಪೋ.
ಅಕ್ಕ ಲಾವಿಸಿ ಸ್ವಲ್ಪ ದೂರದಲ್ಲಿ ಬರೋಲಿತ್ತೆ.
ಹ್ಞೂ, ಈ ಓಡೆಗೆ ಪೋತನಾ?
ಬರ್ಪುಜನ ಕಕ್ಕುಸು ಏತು ಬರ್ತಾವಡು. ಈ
ಈ ಓಡೆಗೆ ಬಲಿಪ್ಪುನ ಮಾರ್ರೆ. ಆಯ್ತಾರಿ ಬ್ಯಾಗ್ ಇರ್ತವ. ಅಲಿತ್ತೆ ಚಡ್ಡಿಡೆ ಮೈಪೋಲ್ ಇಪ್ ಲೆತ್ತಂದು ಪೋಲದಿ.
ಬಲ ಬಲಯ ಬಲ.
ಟಾಟಾ. ಗೈಸ್, ಆ್ಯಕ್ಚುಲಿ ಎಂತ ಗೊತ್ತುಂಟ, ಇವತ್ತು ಫ್ರೈ ಐಟಮ್ಸ್ ಎಲ್ಲ ನಾನು ಹೊರಗಡೆಯಿಂದ ತರ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಿಮಗೆ ಗೊತ್ತಿದೆ, ಒಂದು ಸ್ಟವ್ ಉರಿತಾ ಇದೆ ಇದೆ ಅಂತ ಹೇಳಿದ್ದೀನಿ ಆಲ್ರೆಡಿ. ಸೊ ಜೊತೆಗೆ ನೋಡಿ ಇಲ್ಲಿ ಹೇಗಾಗಿದ್ದಾಳೆ ಅಂತ ಬಂದುಬಿಟ್ಟು ಮುಖ ಎಲ್ಲ ತೊಳೆದು ಬಿಟ್ಟು ಬಂದಿರೋದು. ಹಾಗೆ ಇಲ್ಲಿ ಹತ್ರದಲ್ಲಿರುವಂತಹ ಶಾಪ್ಗೆ ಹೋಗ್ಬಿಟ್ಟು ತರೋಣ ಅಂತ, ಮತ್ತು ಚಿಕನ್ ತರೋಕ್ಕಿದೆ, ಹಾಗೆ ಡ್ರೈ ಫಿಶ್ ತರೋಕ್ಕಿದೆ. ಸೊ ಹಾಗೆ ಹೋಗ್ತಾ ಇದ್ದೀವಿ. ಗಾಡಿ ಓಡಿಸ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ನಿಲ್ಲಿಸ್ಬಿಟ್ಟು ಮಾತಾಡೋದು. ನಿನ್ನೆ ಮುಡಿ ಐಡಿ ನೋಕು ಹಂಗಾನೆ ಐಡಿ ಉಂಟು. ಹ್ಞೂ ಪ್ರಾಕ್. ಓಕೆ ಗೈಸ್, ಇನ್ನಲ್ಲಿ ಸಿಗ್ತೀನಿ ನಾನು. ಓಕೆ, ಡ್ರೈ ಫಿಶ್ ತಗೊಳ್ಳೋಣ ಅಂತ ಬಂದೆ, ಶಾಪ್ ಬಂದಾಗಿದೆ. ಸೊ ಅದಕ್ಕೆ ಇವಾಗ ವಾಪಸ್ ಹೋಗ್ತಾ ಇದ್ದೀನಿ, ಅಲ್ಲಿ ಫ್ರೈ ಐಟಮ್ ತಗೊಳ್ಳೋಣ ಅಂತ. ಇಲ್ಲಿ ಕತ್ತೆ ನಾನು ಚತ್ತೆ ಅಲಕ್ಕ ಬಾ ಅದೆಲ್ಲಿ ತೀರ್ಚಿಟ್ಟು ಹೋಯವ. ಕಟ್ಲೆಟ್ ಇದು, ಕಟ್ಲೆಟ್ ರಂಜಿದು ಎತ್ತರ ಕಟ್ಲೆಟ್ ಈಡಂಡ ಕೀಡಂಡ
ನಾನಿದನ್ನೇ
ಬೇಣ
ಇದನ್ನ
ಅಧಿಕ ಪ್ರಸಂಗ ಹಾಕಿ ಉಳ್ಳದು. ಅಲ್ಲ ಇದ್ರ ಕಿಪೋಟಕ್ಕೆ ಬಂಗಾನ ಮುಟ್ಟೆ ಆಮ್ಲೆಟ್ ಅವಲಲ್ಲಿ. ಹ್ಞೂ ಹೋಯ ಇಲ್ಲವಾ ಹಾಲೆ ಬಿಕ್ಕದಲ್ಲಿ ಬನ್ನಿ.
ಬನ್ನಿ ಬಚ್ಚ ಇದಲ್ಲ.
ಹ್ಞೂ ಎಲ್ಲ ವರ್ಕೆ ನಿಂಕಿಲ್ಲ.
ಕೊಯ್ಯಾರೆ ಮೂರ್ನಾಲ್ಕು
ಮೈ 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 ಮೊದಲೇ ಅರಗ್ಲೆಲ್ಲ ತೂഞ്ഞಿರದ
ಅದು ತೋಟ.
ಮದಿ.
ಜ್ಯೂಸ್ ದೊಡ್ಡ ಕಲ್ತಂದ.
ಇವತ್ತಿನ ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳುತ್ತಾ ಇವತ್ತಿನ ನಾನು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ guys. Miss you, thank you so much for watching. Love you, bye.